ಯಾವ್ರಿಂದ ಬರ್ತಾ ಇಲ್ಲ?
ಅದೇನೋ ಒಂದು 2-3 ತಿಂಗಳಂತೆ ಮಗಳು ಹೋಗ್ಬೇಕು ಪಾಂಡವಪುರ ತಾಲೂಕು, ಗೊತ್ತಿಲ್ಲ. ಹೋಗ್ಬೇಕು, ಬೇರೆ ಇಲ್ಲ, ಮಗಳೊಂದಿಗೆ
ಇಲ್ಲಿ ಒಬ್ಬರೇ ಇರೋದಾ ನೀವು?
ಮಗಳ ಜೊತೆಲ್ಲ ಅವಳೆ.
ಇರೋದು.
ಹಾಂ ಹಾಂ.
ಮಗಳ ಸರಿ
ಆ 2,000 ರೂಪಾಯಲ್ಲಿ ಏನಕ್ಕೆ ಯೂಸ್ ಮಾಡ್ಕೊತಾ ಇದ್ದೀರಾ?
ಹಾಂ
ಆ ದುಡ್ಡನ್ನ ಯಾಕೆ ಯೂಸ್ ಮಾಡ್ಕೊತಾ ಇದ್ದೀರಾ? ಆ ದುಡ್ಡು ಯಾವುದಕ್ಕೆ ಉಪಯೋಗ ಆಗ್ತಾ ಇದೆ ನಿಮಗೆ?
ಹಾಂ ಯಾಕೆ ಅಂದರೆ ಈ ಆಸ್ಪತ್ರೆ ಅದು ಇದು ಅಂತ ಅದೆಲ್ಲಪ್ಪ, ಮನೆ ಖರ್ಚು, ಮಗಳೊಂದಿಗೆ ಜೀವನ ಏನು.
ಹಾಂ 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 ಹಾಂ.
ಹ್ಞೂ ಮಗಳು ಸರಿ ತಕ್ಕೊಟ್ಟಿದ್ರೇನೋ ನೋಡ್ಕೊಳ್ಳೋರು, ಅವ್ರನ್ನೇ ಕೊಟ್ಟಿಲ್ವಲ್ಲ, ನಮ್ಮ ಜೀವನಕ್ಕೆ ಬೇಡವ್ರ.
ಓಕೆ. ಹ್ಞೂ. ಒಳ್ಳೆ ಸಿದ್ದರಾಮಯ್ಯ 2,000 ರೂಪಾಯಿ ಕೊಡ್ತಿರೋದು ಉಪಯೋಗ ಬರ್ತಾ ಇದೆಯಾ?
ಅದು ಬರ್ತದೆ ಈಗ ಏನೋ ಒಂದು 2-3 ತಿಂಗಳು ಹಾಂ ಅಂತ.
ಹಾಂ, 2-3 ತಿಂಗಳಿಂದ ಬಂದಿಲ್ಲ, ಬರುತ್ತೆ.
ಬಸ್ಸಲ್ಲೂ ಫ್ರೀ ಓಡಾಡ್ತಾ ಇದ್ದೀರಿ,
ಹಾಂ
ಬಸ್ಸಲ್ಲಿ ಹೋಗ್ತಾ ಇದ್ದೀರಾ?
ಅನುಕೂಲ ಆಗ್ತಾ ಇದೆ ಅಲ್ವೇ?
ಅದೇ.
ರೇಷನ್ ಕಾರ್ಡ್ ದುಡ್ಡು ಬರ್ತಾ ಇದೆಯಾ?
ಹ್ಞೂ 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 ರೇಷನ್ ಕಾರ್ಡ್ದು ಅಂದರೆ ಅದೇ 2000ದ್ದು ಅಂತ ಅಲ್ವಾ ನೀವು ಹೇಳ್ತಾ ಇರೋದು?
ರೇಷನ್ ದುಡ್ಡು, ರೇಷನ್ದು. ಹಾಂ ಹೌದು, ಅದು ಬರ್ತಾ ಇದೆ.
ಅದು ಹಾಂ ಅದು ಹ್ಞೂ ಅಕ್ಕಿ ತಗೋತಾವೆ.
ಸೊಸೈಟಿ ಅಕ್ಕಿ ಎಲ್ಲ ತಗೋತಾ ಇದ್ದೀರಾ? ತಗೋತಾ ಇದ್ದೀರಾ? ಫ್ರೀ ಬಸ್ಸಲ್ಲಿ ನಿಮ್ಮ ಮಗಳ ಮನೆಗೆ ಹೋಗ್ತೀರಾ ನೀವು?
ಹಾಂ
ಫ್ರೀ ಬಸ್ಸಲ್ಲಿ ಹತ್ಕೊಂಡು ಮಗಳ ಮನೆಗೆಲ್ಲ ಹೋಗ್ತೀರಾ, ಓಡಾಡ್ತೀರಾ?
ಫ್ರೀ.
ಏ ನಿಮ್ಮ ಊರಿಗೆ ಪಾಂಡವಪುರಕ್ಕೆ ಹೋಯ್ತಿಯಲ್ಲ, ಬಸ್ಸಲ್ಲಿ ಫ್ರೀಗೆ ಹೋಯ್ತೀಯ ಅಂತ ಕೇಳ್ತಾರೆ.
ಹ್ಞೂ ಫ್ರೀ ಹೋಯ್ತೀವಿ.
ಫ್ರೀ ಅಲ್ವಾ?
ಹ್ಞೂ ಅದು ಫ್ರೀ, ಅದು.
ಓಕೆ.
ಏನು ಆಧಾರ್ ಕಾರ್ಡ್ ಒಂದು ಇಟ್ಕೊಂಡು ಫ್ರೀ ಹೋಯ್ತಾ ಇರ್ಬೋದು ಎಲ್ಲಿಗೆ ಬೇಕಾದ್ರೂ,
ಹಾಂ ಫ್ರೀ ಹೋಯ್ತಾ ಇದೀನಿ ಕಣಪ್ಪ.
ಹ್ಞೂ ಆಯಿತು.
ಯಾವ ದೇವಸ್ಥಾನಗಳು.
ಸಿದ್ದರಾಮಯ್ಯವ್ರು ಮಾಡಿದ್ದು ಖುಷಿ ಆಯಿತಾ?
ಹಾಂ ಅಯ್ಯೋ ಮಾಡಿದ್ರು ಕಣಪ್ಪ.
ಹಾಂ ಹಾಂ
ನಾ ಪಾಪ ಮಾಡೋದ್ಕೆ ನಮ್ಮ ಬಡವರು ಬಗ್ಗರು,
ಕೆಲವು ಜನಕ್ಕೆ ಹೊಟ್ಟೆ ಉರಿ ಸರ್
ಹಾಂ
ನಮ್ಮಂಥ ವಯಸ್ಸಾದವರು
ಅದು. ಕೆಲವು
ಹಾಂ ಹಾಂ.
ಅವ್ರಿಗೇನೋ,
ಜನಕ್ಕೆ
ಇರಾಕ ಇರಾಕ ಇರಾಕ. ಹಾಂ ಹಾಂ ಹಾಂ.
ನಮ್ಮಂಥ ವಯಸ್ಸಾದವ್ರಿಗೆ ಹೆಂಗೋ ದೇವರು ಒಳ್ಳೇದು ಮಾಡ.
ಒಳ್ಳೇದು ಮಾಡಿದ್ರು ಸಿದ್ದರಾಮಯ್ಯನವರು ದೇವರು.
ಹಾಂ ಇನ್ನೇನು ಮಾಡೋದಪ್ಪ ಅವ್ರಿಗೆ?
ಹಾಂ ಆಯಿತು. ಈ ಕಷ್ಟದಲ್ಲಿರೋ ಕೈ ಹಿಡಿದ್ರೆ ಅವರೇ ದೇವರು.
ನಾವು ಇರೋ ಗಂಟ ಅವ್ರಿಗೆ ಹೆಣ್ಮಕ್ಳು ಎಲ್ಲಿ
ಎನಿವೇಸ್ ಈಗ ಹಾಂ
ಈಗ ಅವ್ರ ಅನ್ನ ತಿಂತಾ ಇರೋರು ದೇವ್ರೇ ತಾನೇ ಹೇಳ್ಬೇಕು ಸರ್,
ಗಂಟ ಆತಾರಪ್ಪ. ಆಮೇಲೆ.
ಓಕೆ.
ಸುಮ್ಕೆ ಹೇಳ್ಬಾರ್ದು ಯಾವತ್ತು.
ಅವ್ರ ಅನ್ನ ಅಲ್ಲ, ನಮ್ಮ ದುಡ್ಡೇ ನಮಗೆ ಕೊಡ್ತಾ ಇದ್ರೆ.
ನಾವು ತಿನ್ಲಿಲ್ಲ ಅಂತ ಅಲ್ವಾ?
ಬನ್ನಿ, ಆಯಿತು. ಹಾಂ, ಸಿಗ್ತೀನಕ್ಕ, ಒಳ್ಳೇದಾಗ್ಲಿಕ್ಕ.
ಆಯ್ತು ಸರ್, ನಮಸ್ಕಾರ.
ಏನಾರು ಇದ್ದರೆ ಇವ್ರು ಹಿಡ್ಕೊಳ್ಳಿ.
ನಮಸ್ತೆ ಅಕ್ಕ.
ಬನ್ನಿ, ಕಾಫಿ ಮಾಡ್ತೀನಿ
ಮತ್ತೆ.
ಯಾವಲೇ ಮಾಡ್ಬೋದಾಗತ್ತೆ.
ಬನ್ನಿ ಸರ್, ಇಲ್ಲ ಮಜ್ಜಿಗೆನಾರ ಮಾಡ್ತೀನಿ ಬನ್ನಿ ಸರ್.
ಇನ್ನೊಂದ್ಸಲ ಬರ್ತೀನಿ. ನಿಮಗೆ ರೇಷನ್ ಕಾರ್ಡ್ ಬಂದಮೇಲೆ ಬರ್ತೀನಿ.